ಹಾಯ್ ಹಲೋ ಎಲ್ಲರೂ ಕೂಡ ನಮಸ್ತೆ. ಈಗ ಮಧ್ಯರಾತ್ರಿ ಟೈಮ್ ತಾವು ನೋಡ್ತಾ ಇರ್ಬೋದು, ಒಂದು ಗಂಟೆ ಆಯಿತು, ಹನ್ನೆರಡು ಐವತ್ತೊಂಬತ್ತು, ಒಂದು ಗಂಟೆ. ನಾನು ನಮ್ಮ ಹೊಸ ಮೆಂಟರ್ಶಿಪ್ನ ವಿದ್ಯಾರ್ಥಿಗಳಿಗೆ ಅನೇಕರು ನನಗೊಂದು ಡೌಟ್ಸನ್ನು ಕೇಳಿದರು. ಏನಂದರೆ, ಸರ್ ಕನ್ಸಿಸ್ಟೆನ್ಸಿಯಿಂದ ಇರೋಕ್ಕಾಗ್ತಿಲ್ಲ, ನಿಮ್ಮ ಟಾರ್ಗೆಟು ಕೆಲವು ಸರ್ತಿ ಫಾಲೋ ಮಾಡ್ತಾಯಿದ್ದೀವಿ, ಆದರೂ ಕೂಡ ಕಷ್ಟ ಆಗ್ತಾ ಇದೆ, ಆ ಮೋಟಿವೇಶನ್ ಕೊನೆವರೆಗೂ ಇರಬೇಕು ಅಂದರೆ ಡೇ ಪೂರ್ತಿ ನಿಮ್ಮ ಟಾರ್ಗೆಟನ್ನು ಫಾಲೋ ಮಾಡಬೇಕಾದ್ರೆ ಏನು ಮಾಡ್ಬೇಕು ಸರ್ ಅಂತ ಕೇಳಿದರು. ಆ್ಯಂಡ್ ನಾನು ಕೂಡ ಒಂದು ಹೇಳಿದ್ದೆ, ಏನಂತಂದರೆ ತಮಗೆ ಒಂದು manifestation ಕ್ಲಾಸ್ ಇಂದ ಶುರು ಮಾಡ್ತಾ ಶುರು ಮಾಡೋಕ್ಕೆ ಹೇಳಿದ್ದೀನಿ. ಟಾರ್ಗೆಟನ್ನು ಮಾರ್ನಿಂಗು ಮಾಡ್ತಾ ಇದ್ದೀರಾ. ಆ್ಯಂಡ್ ನಾಳೆ ಒಂದು ಚಿಕ್ಕ ಎಕ್ಸಸೈಸ್ ಮಾಡೋಣ ಅಂತ ಹೇಳಿದ್ದೆ, ಅದಕ್ಕೋಸ್ಕರ ವೀಡಿಯೋ ಮಾಡ್ತಾ ಇರ್ತಕ್ಕಂಥದ್ದು ಸ್ಮಾಲ್ ಎಕ್ಸಸೈಸ್. ತಮಗೆ ಗೊತ್ತಿದೆ, ಆಟೋಮಿಕ್ ಹ್ಯಾಬಿಟ್ಸ್ ಬುಕ್ಕನ್ನು ಓದಿರ್ತೀರ. ನಮಗೆ ಏನೇ ಆಗಲಿ ಹೇಳಿ ಬದಲಾವಣೆ ಆಗಬೇಕು ಅಂದರೆ ಸ್ಮಾಲ್ ಸ್ಮಾಲ್ ಚೇಂಜಸ್ ಆಗಬೇಕು. ಸೊ ಅದಕ್ಕೋಸ್ಕರ ವೀಡಿಯೋ ನಾವು ಮಾಡ್ತಾ ಇರ್ತಕ್ಕಂಥದ್ದು. ಆ್ಯಂಡ್ ನಮ್ಮ ಮೆಂಟರ್ಶಿಪ್ಪಲ್ಲಿ ಇಲ್ಲದೇ ಇರ್ತಕ್ಕಂಥವ್ರು ಕೂಡ ತಾವು ಇದನ್ನು ಅನುಸರಿಸ್ಬೋದು. ಏನಪ್ಪ ಅಂದರೆ ಸಿಂಪಲ್ ನೋಡಿ, ನಾಳೆ ಟಾರ್ಗೆಟ್ ಶುರು ಮಾಡ್ತೀರಲ್ವಾ, ಬೆಳಿಗ್ಗೆ manifestation ಕ್ಲಾಸ್ ನೋಡ್ತೀರಾ, ಆಮೇಲೆ ಶುರು ಮಾಡ್ತೀರಾ. ನೋಡಿ ಈ ರೀತಿ ತಮಗೆ ಕಾಣಿಸ್ತಾ ಇದೆ ಅನ್ಕೋತೀನಿ. ನೋಡಿ ಈ ರೀತಿ ಇಲ್ಲಿ ಟಾರ್ಗೆಟ್ ಅಂತ ಬರ್ಕೋಬೇಕು. ಇಲ್ಲಿ ನಿಮ್ಮ ಕೈ ಈ ಭಾಗ ಇದೆಯಲ್ಲ, ಇಲ್ಲಿ ಟಾರ್ಗೆಟ್ ಅಂತ ಬರ್ಕೋಬೇಕಾಗುತ್ತೆ. ಏನು ಸರ್ ಈ ಥರ ಹೇಳ್ತಿದ್ದಾರೆ, ಏನೋ ಸಿಲ್ಲಿ ಅನಿಸ್ತಾ ಇದೆ, ಏನೋ ಇವಾಗ ಏನು ತಲೆ ಸರಿ ಇದೆಯೋ ಸರಿ ಇಲ್ವೋ, ಅನೇಕರು ಅನೇಕ ಥರ ಥಿಂಕ್ ಮಾಡ್ಬೋದು. But believe me one thing, ನಾವು ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅಂದ್ಕೊಂಡ್ರೆ, ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಬಿಲೀವ್ ಮಾಡಿದ್ರೆ ಏನು ಬೇಕಾದ್ರೂ ಸಾಧನೆಯನ್ನು ಮಾಡಬಹುದು. ಸರ್ ಸಬ್ಕಾನ್ಷಿಯಸ್ ಮೈಂಡ್ ಹೆಂಗೆ ಸರ್ ಬಿಲೀವ್ ಮಾಡುತ್ತೆ? ಸಿಂಪಲ್, ನಾನೀಗ ಟಾರ್ಗೆಟ್ ಅಂತ ಹಾಕ್ಕೊಂಡಿದ್ದೀನಿ ಅಲ್ವೇ, ಸೊ ನಾಳೆ ಕಂಪ್ಲೀಟ್ ಡೇ ಫುಲ್ ಇದನ್ನು ಹಂಗೆ ಇರುತ್ತೆ, ಹೋಗಿರಲ್ಲ. ಏನಾದರೂ ಸ್ವಲ್ಪ ಡೈವರ್ಟ್ ಆಗ್ತಾಯಿದ್ರೆ ಇದು ಒಂದು ನೆನ್ಪು ಮಾಡುತ್ತೆ. ಆ್ಯಂಡ್ ನೀವು ಯಾವುದೇ ಆಗಿರಲಿ, ನಿಮ್ಮ ಕಾನ್ಷಿಯಸ್ ಮೈಂಡು ಟೆನ್ ಪರ್ಸೆಂಟ್ ಅಷ್ಟೇ, ಇನ್ನು ಮಿಕ್ಕಿರ್ತಕ್ಕಂಥದ್ದು ಎಲ್ಲವೂ ಕೂಡ ಸಬ್ಕಾನ್ಷಿಯಸ್ ಮೈಂಡು. ಆ ಸಬ್ಕಾನ್ಷಿಯಸ್ ಮೈಂಡ್ ಹೆಂಗೆ ಸರ್ ಹೋಗುತ್ತೆ ಅಂದರೆ, ಒಂದು ಸತಿ ಅಂದರೆ ಹೇಳ್ಕೊಂಡ್ರಾಗಲ್ಲ, ವಿಜುವಲೈಸೇಷನ್ ಮಾಡ್ಕೊಂಡ್ರು ಆಗಲ್ಲ. ಸಮ್ಟೈಮ್ಸ್ ವಿಜುವಲೈಸೇಷನ್ ಮಾಡ್ಕೊಂಡ್ರೆ ಓಕೆ, ಆದಾಗ್ಯೂ ಆಗಲಿಲ್ಲ ಅಂದರೆ ಈ ರೀತಿ ಟಾರ್ಗೆಟ್ ಅಂತ ಬರ್ಕೊಳ್ಳಿ. ಒಂದು ಮಿರಾಕಲನ್ನು ನಾಳೆ ಗಮನಿಸಿ. ನಾಳೆ ಟಾರ್ಗೆಟಲ್ಲಿ ಬೆಳಗ್ಗೆ ಬರ್ಕೊಳ್ಳಿ ಈ ರೀತಿ, ಆಮೇಲೆ ನೀವು ನೈಟ್ ನೋಡಿ, ಖಂಡಿತವಾಗಿಯೂ ನೀವು ನಾನು ಕೊಟ್ಟಿರ್ತಕ್ಕಂಥ ಟಾರ್ಗೆಟನ್ನು ಕಂಪ್ಲೀಟ್ ಮಾಡಿರ್ತೀರ. ಯಾರಾದರೂ ಓನಾಗೆ ಸೆಲ್ಫ್ ಸ್ಟಡಿ ಮಾಡ್ತೀರ, ತಾವು ಅಷ್ಟೇ ಒಂದು ಟೈಮ್ ಟೇಬಲ್ ಹಾಕ್ಕೊಂಡಿರ್ತೀರ, ಒಂದು ಟಾರ್ಗೆಟ್ ಹಾಕ್ಕೊಂಡಿರ್ತೀರ. ಒಂದು ಬಾರಿ ಈ ರೀತಿ ಬರ್ಕೊಂಡು ನೋಡಿ, ಆವತ್ತಿನ ಟಾರ್ಗೆಟ್ ಯಾವುದೇ ಕಾರಣಕ್ಕೂ ಮಿಸ್ ಆಗಲ್ಲ, ಕಂಪ್ಲೀಟ್ ಆಗುತ್ತೆ. ಸರ್ ಹೆಂಗೆ ಸರ್ ಇದು ವರ್ಕ್ ಆಗುತ್ತೆ? ಅಕಾರ್ಡಿಂಗ್ ಟು ಸೈಂಟಿಫಿಕ್ ಸೈಂಟಿಫಿಕ್ ರೀಸನನ್ನು ನಾವು ನೋಡ್ತಾ ಹೋದರೆ, ಒಂದು ಪದೇ ಪದೇ ನೋಡ್ತಾ ಇರ್ತೀವಿ. ಮತ್ತು ಒಂದು ಸ್ಪಿರಿಚುವಲಲ್ಲಿ ನಿಮಗೆ ಹೇಳ್ಬೇಕಂದ್ರೆ, ಅಥವಾ ಒಂದು manifestation ಟೆಕ್ನಿಕಲ್ಲಿ ನಿಮ್ಗೆ ಹೇಳ್ಬೇಕು ಅಂದರೆ, ಅಥವಾ law of attraction ಅಂತ ಏನು ಹೇಳ್ತೀರಾ, ನಾನು ಬಹುತೇಕ ನನ್ನ ಲೈಫಲ್ಲಿ ನಾನು ಟೆಂತಿಂದನೂ ಮಾಡಿರ್ತಕ್ಕಂಥದ್ದು. ಈಗ ಬಂದಿದೆ ಅಷ್ಟೇ manifestation ಅಂತ ಹೆಸರು, ಬಟ್ ನಾವು ವೈಬ್ರೇಷನ್ ಎನರ್ಜಿ ಅಂತ ಮಾಡ್ತಾಯಿದ್ವಿ. ನಾವು tenth P U C topper ಆಗಿರ್ಬೋದು, ಅಥವಾ ಯಾವುದೇ ಆಗಿರ್ಬೋದು, ಪ್ರೇಮ್ಸ್ ಕ್ಲಾಸಸ್ನ ಸ್ಟಾರ್ಟ್ ಆಗಿರೋದಾಗಿರ್ಬೋದು, ಎಲ್ಲವೂ ಕೂಡ manifestation ಒಂದು ಅಥವಾ ನಾನು ಬಿಲೀವ್ ಮಾಡಿರ್ತಕ್ಕಂಥ ಒಂದು ಸಬ್ಕಾನ್ಷಿಯಸ್ ಮೈಂಡ್ನ ಕೊಡುಗೆ ಅಷ್ಟೇ, ಬೇರೆ ಏನೂ ಇಲ್ಲ. ಸೊ ಹೆಂಗೆ ವರ್ಕ್ ಆಗುತ್ತೆ ಸರ್ ಅಂದರೆ, ನೀವು ಯಾವಾಗ ಹಿಂಗೆ ಬರ್ಕೋತೀರಾ, ಇದನ್ನು ಬಿಲೀವ್ ಮಾಡ್ತೀರಾ, ನಿಮ್ಮ ತಲೆಯಲ್ಲಿ ಅದೇ ಓಡ್ತಾ ಇರುತ್ತೆ, ಪದೇ ಪದೇ ನೋಡ್ತಾ ಇರ್ತೀರಾ, ಆಗ ಈ ಯೂನಿವರ್ಸ್ ನಿಮಗೊಂದು ದಾರಿಯನ್ನು ಮಾಡಿಕೊಡುತ್ತೆ. ಏನು ದಾರಿ ಮಾಡಿಕೊಡುತ್ತೆ? ಅಟ್ ಎನಿ ಕಾಸ್ಟ್, ತಲೆನೋವು ಬರಲಿ, ಏನೇ ಆಗಲಿ, ಅಥವಾ ಏನಾದ್ರು ಒಂದು ಸಮಸ್ಯೆ ಆಗ್ತಾ ಇರಲಿ, ಏನೇ ಇದ್ದರೂ ಕೂಡ ಈ ಟಾರ್ಗೆಟನ್ನು ಕಂಪ್ಲೀಟ್ ಮಾಡಬೇಕು. ಇವನು ತುಂಬ ಲವ್ ಮಾಡ್ತಾ ಇದ್ದಾನೆ ಇದನ್ನು, ಈ ಪ್ರೋಸೆಸ್ಸನ್ನು. ಸೊ ಇವನಿಗೆ ನಾವು ದಾರಿ ಮಾಡ್ಕೊಳ್ಳೋಣ ಅಂಥೇಳಿ ಎಂಟೈರ್ ಯೂನಿವರ್ಸ್ ನಿಮಗೆ ಸಪೋರ್ಟಿವ್ ಆಗಿ ನಿಂತ್ಕೊಳ್ಳುತ್ತೆ. ಸೊ ಅದಕ್ಕೋಸ್ಕರ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಇಷ್ಟೇ. ನಾಳೆ ಟಾರ್ಗೆಟ್ ಅಂತ ಬರ್ಕೊಳ್ಳಿ. ನಾಳೆ ನಮ್ಮ ಮೆಂಟರ್ಶಿಪ್ ವಿದ್ಯಾರ್ಥಿಗಳು ನಾಳೆ ನೈಟ್ ಬಂದು ಇದೇ ವಿಡಿಯೋ ಕಮೆಂಟ್ ಹಾಕಿ, ಯಾವ ರೀತಿ ಇತ್ತು ತಮ್ಮ ಡೇ ಅಂತ ಹೇಳಿ. ಆ್ಯಂಡ್ ಬೇರೆ ಯಾವುದೇ ವಿದ್ಯಾರ್ಥಿಗಳಿಗೆ ನಾನು ಹೇಳೋದೊಂದೇ, ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ನೀವೇನೇ ಫೀಲ್ಡಲ್ಲಿ ಇರ್ಬೋದು, ಜಸ್ಟ್ ಬಿಲೀವ್, ನಂಬಿಕೆ ಅಷ್ಟೇ. ಯಾವುದಾದ್ರೂ ಆಗಲಿ ಜಸ್ಟ್ ನಂಬಿ. ಅಂದರೆ ಬಿಲೀವ್ your self ಅಂತ ನಾನು ಹೇಳಲ್ಲ, ಜಸ್ಟ್ ಬಿಲೀವ್ ಮೀ ಅಂತ ನಾನು ಹೇಳಲ್ಲ, ಅಥವಾ ಬೇರೆ ಏನು ಹೇಳಲ್ಲ, ಜಸ್ಟ್ ಬಿಲೀವ್ ಅಷ್ಟೇ. ಅಂದರೆ ನಂಬಿಕೆ ಅನ್ನೋ ಪದದಲ್ಲಿ ನಂಬಿಕೆಯನ್ನು ಇಡಿ. ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಮ್ಮ ಭಗವದ್ಗೀತೆಯಲ್ಲೂ ಅಷ್ಟೇ, ವೇದ ಪುರಾಣಗಳಲ್ಲೂ ಕೂಡ ಅಷ್ಟೇ, ಎಲ್ಲವೂ ಹೇಳಿದೆ, ನಿನ್ನನ್ನು ನೀನು ಫಸ್ಟ್ ಗೆಲ್ಲಬೇಕು, ನಿನ್ನನ್ನು ನೀನು ನಂಬಬೇಕು ಅಂತೇಳಿ. ಯದ್ಭಾವಂ ತದ್ಭವತಿ, ನೀವೇನು ಅಂದ್ಕೋತೀರೋ ಅದು ನೀವು ಆಗ್ತೀರಾ. ಎಲ್ಲವೂ ಕೂಡ ಎಲ್ಲವೂ ಕೂಡ ನಾವೇನು ಅಂದ್ಕೊಂಡಿರ್ತೀವಿ, ಏನನ್ನು ಬಯಸ್ತೀವಿ, ಅದೇ ಆಗ್ತಕ್ಕಂಥದ್ದು. Thank you so much, bye, see you. And ನಮ್ಮ ಮೆಂಟರ್ಶಿಪ್ ಸ್ಟೂಡೆಂಟ್ಸ್ಗೆ ನಾಳೆ ನೈಟ್ ಬಂದು ಕಮೆಂಟ್ ಹಾಕಿ ಈ ಟೆಕ್ನಿಕನ್ನು ಫಾಲೋ ಮಾಡಿದ ನಂತರ. ಆ್ಯಂಡ್ ಇನ್ನೊಂದೇನು ಹೇಳಬೇಕು ಅಂದರೆ, ನೀವು ತಮಗೆ K U P S C ಅವ್ರಿಗೆ ಟೈಮ್ ಟೇಬಲ್ ಕೊಟ್ಟಿದ್ದೀನಿ, ಐದೂವರೆ ತಿಂಗಳದು. ಕೆ ಪಿ ಎಸ್ ಸಿ ಅವ್ರಿಗೆ ಟೈಮ್ ಟೇಬಲ್ ರೆಡಿ ಇದೆ, ಬಟ್ ಅದೊಂದು ವೀಡಿಯೋ ಮಾಡಿ ಎಕ್ಸ್ಪ್ಲೈನ್ ಮಾಡಿ ಆಮೇಲೆ ಕೊಡೋಣ ಅಂತ ಹೇಳಿ ಸುಮ್ಮನೆ ಇದ್ದೀನಿ. ಸೊ I think ನಾಳೆ ಸಾಧ್ಯ ಆದರೆ ನಾಳೆ ಸಂಜೆ ನಿಮಗೆ ವೀಡಿಯೋ ಮಾಡಿ ಎಕ್ಸ್ಪ್ಲನೇಷನ್ ಮಾಡಿ ಕೊಡ್ತೀನಿ. Bye, see you, take care, good night.